ಫಿರೋಜ್ ಗಾಂಧಿ ನೋಡಿ, ಫಿರೋಜ್ ಗಾಂಧಿಯ ಮದುವೆ ಬಗ್ಗೆ ಎಲ್ರಿಗೂ ಗೊತ್ತು.
ಹ್ಮ್ ಹ್ಮ್
ಯಾಕಂದರೆ ಈ ಓಲ್ಡ್ ಮಂಕ್ ತಯಾರು ಮಾಡ್ತಾರಲ್ಲ, ಆ ಉದ್ಯಮಿಯ ಮಗಳ ಜೊತೆ ಸಂಜಯ್ ಗಾಂಧಿ ಮದುವೆ ಮಾಡಬೇಕು ಅಂತಿರುತ್ತೆ.
ಹ್ಮ್
ಇದು ಚಿತ್ರದಲ್ಲಿ ತೋರಿಸಿಲ್ಲ, ನಾನೊಂದು ನಿಮ್ಮ ಕತೆ ಹೇಳ್ತಾ ಇದ್ದೀನಿ. ಮಗಳು ಮಂಜುಳಾ ಅಂತ ಮೋಹನ್ ಅವ್ರ ಜೊತೆ, ಮೋಹನ್ ಮಗಳ ಜೊತೆ ಮದುವೆ ಮಾಡಬೇಕು ಅಂತಿರುತ್ತೆ. ಇವ್ರ ತಂದೆ ತಾಯಿ ಉದ್ಯಮಿಗಳಲ್ಲ, ಹೆದರಿ ಹೆದರಿ ಹೋಗಿ ಇಂದಿರಾ ಗಾಂಧಿ ಹತ್ರ ಹೇಳ್ತಾರೆ, ಇಲ್ಲ ಮಂಜುಳಾ is liking someone ಅಂತ. ಇಂದಿರಾ ಗಾಂಧಿ ಜೋರಾಗಿ ನಗ್ತಾರೆ.
ಹ್ಮ್
ನಾನು ಹಾಗೆ ಮಾಡಿದ್ದೆ ಅಲ್ಲ, ನನ್ನ ತಂದೆ ಕೂಡ ನನ್ನ ಮದುವೆಗೆ ಬಂದಿರಲಿಲ್ಲ, ಫಿರೋಜ್ ಗಾಂಧಿ ಜೊತೆ ನಾನು ಮದುವೆ ಆದೆ. ಅದಾದ ಮೇಲೆ ಅವರು ಬಂದು ಎಷ್ಟೋ ತಿಂಗಳುಗಳ ನಂತರ ನನಗೆ ಬಂದು 1100 ರೂಪಾಯಿ ಶಗುನಾಗಿ ನನ್ನ ತಂದೆ ಕೊಟ್ಟರು, ಅದೇನು ಪರವಾಗಿಲ್ಲ ಬಿಡಿ ಅಂತ ಇಂದಿರಾ ಗಾಂಧಿ ಹೇಳ್ತಾರೆ.
ಹ್ಮ್
ಆದರೆ ಫಿಲ್ಮ್ನಲ್ಲಿ ತೋರಿಸಿರುವ ಪ್ರಕಾರ ಇಂದಿರಾಗೆ ಪೊಲಿಟಿಕಲ್ ಕರಿಯರ್ ಮಾಡಬೇಕು ಅಂತಿರುತ್ತೆ, ಬಟ್ ಫಿರೋಜ್ ಗಾಂಧಿಗೆ ನನಗೊಬ್ಬ ಹೆಂಡತಿ ನನ್ನ ಜೊತೆ ಇರಬೇಕು ಅಂತಕ್ಕಂಥದ್ದಿರುತ್ತೆ. ಅವರಿಬ್ಬರ ನಡುವಿನ ಫ್ರಿಕ್ಷನ್ಸನ್ನು ಸ್ವಲ್ಪ ತೋರಿಸುವ ಪ್ರಯತ್ನವನ್ನು ಕೂಡ ಫಿಲ್ಮ್ನಲ್ಲಿ ಮಾಡಲಾಗಿದೆ.
ಹ್ಮ್ ಹ್ಮ್
ನಂತರ 71ರ ಬಾಂಗ್ಲಾ ಯುದ್ಧದ ಸಂದರ್ಭದಲ್ಲಿ ಹೆಂಗೆ ಸೋವಿಯತ್ ಯೂನಿಯನ್ ಜೊತೆ ಇಂಡೋ ಸೋವಿಯತ್ ಟ್ರೀಟಿಯನ್ನು ಇಂದಿರಾ ಗಾಂಧಿ ಮಾಡ್ಕೋತಾರೆ. ಇನ್ನೊಂದು ಕಡೆ ಅಮೆರಿಕಕ್ಕೆ ಹೋಗಿ ರಿಚರ್ಡ್ ನಿಕ್ಸನ್ನನ್ನು ಭೇಟಿಯಾಗಲಿಕ್ಕೆ ಹೋದಾಗ ರಿಚರ್ಡ್ ನಿಕ್ಸನ್ ಲಿಟ್ರಲಿ ಅರ್ಧ ದಿನ ಇಂದಿರಾ ಗಾಂಧಿಯವರನ್ನು ಕಾಯಿಸ್ತಾರೆ.
ಹ್ಮ್ ಹ್ಮ್
ಕಾಯಿಸಿದ ನಂತರ ಇಂದಿರಾ ಗಾಂಧಿಗೆ ಬೆದರಿಕೆ ಹಾಕ್ತಾರೆ, ನಾವು 13 ದಿನಗಳಲ್ಲಿ ನೀವು ಬಾಂಗ್ಲಾದಿಂದ ಸೈನ್ಯವನ್ನು ಹಿಂತೆಗೆದುಕೊಳ್ಳದೇ ಇದ್ದರೆ ನಾವು ಯುದ್ಧ ಹಡಗನ್ನು ಕಳಿಸ್ತೀವಿ ಅಂತ. ಅಷ್ಟರಲ್ಲಿ ಹೆಂಗೆ ಸ್ಯಾಮ್ ಮಾಣಿಕ್ ಶಾ ಇಡೀ ಬಾಂಗ್ಲಾದೇಶದ ರಚನೆ ಆಗುತ್ತೆ ಅದನ್ನು ಕೂಡ ಚಿತ್ರದಲ್ಲಿ ತೋರಿಸಲಾಗಿದೆ. ಬಟ್ ಮುಖ್ಯ ಇರ್ತಕ್ಕಂಥದ್ದು Emergency.
Emergency.
ಹೆಂಗೆ Emergency ಹಾಕಲಾಗತ್ತೆ, Emergency ಕಾಲದಲ್ಲಿ ಏನಾಗುತ್ತೆ, ಎಮರ್ಜೆನ್ಸಿಯನ್ನು ತೆಗೆಯುವಾಗ ಏನಾಗುತ್ತೆ, ನಂತರ ಯಾವ ರೀತಿಯ ಹೇಟ್ರೆಡ್ ಸಂಜಯ್ ಗಾಂಧಿ ಇಂದಿರಾ ಗಾಂಧಿ ಬಗ್ಗೆ ಇರುತ್ತೆ, 80ರಲ್ಲಿ ಹೆಂಗೆ ಕಮ್ಬ್ಯಾಕ್ ಮಾಡ್ತಾರೆ, ಇದನ್ನು ಮುಖ್ಯವಾಗಿ ಚಿತ್ರದಲ್ಲಿ ತೋರಿಸುವ ಪ್ರಯತ್ನವನ್ನು ಕಂಗನಾ ರಣಾವತ್ ಮಾಡಿದ್ದಾರೆ.
Hmm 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 And it is a good try.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.